आप देख रहे हैं Sahara Speed News.
Belagavi ಜಿಲ್ಲೆಯ ನಿಪ್ಪಾಣಿ ನಗರದ ಶ್ರೀ ಡಾಕ್ಟರ ಬಾಬಾಸಾಹೇಬ ಅಂಬೇಡ್ಕರ ಭವನದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹಾಗೂ ನಿವೃತ್ತ ಪೊಲೀಸ್ ಸಿಬ್ಬಂದಿಗಳ ಸಂಘದ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಕರ್ನಾಟಕ ರಾಜ್ಯ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹಾಗೂ ನಿವೃತ್ತ ಪೊಲೀಸ್ ಸಿಬ್ಬಂದಿಗಳ ಸಂಘ ನಿಪ್ಪಾಣಿ ತಾಲ್ಲೂಕ ಘಟಕದ ಇಂದು ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಿ ಎಲ್ಲರ ಒಪ್ಪಿಗೆ ಮೇರೆಗೆ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾಗಿ ನಿವೃತ್ತ ಪಿಎಸ್ಐ ಡಿಬಿ ಕೊತ್ವಾಲ್ ಆಯ್ಕೆ, ಉಪಾಧ್ಯಕ್ಷರಾಗಿ ಎ. ಎಂ. ಮಾನೆ, ಕಾರ್ಯದರ್ಶಿಯಾಗಿ ಎಂ. ಜಿ. ನಿಲಾಕೆ, ಖಜಾಂಚಿಯಾಗಿ ಪ್ರಕಾಶ ಕೆ. ಗಾವಡೆಯವರನ್ನು ಇನ್ನುಳಿದ ಸಂಘದ ಸದಸ್ಯರು ಆಯ್ಕೆಯನ್ನು ಮಾಡಿದರು. ಆಯ್ಕೆಯಾದ ಪದಾಧಿಕಾರಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು ಹಾಗೂ ಈ ಸಂದರ್ಭದಲ್ಲಿ ನಿವೃತ್ತ ಅಧಿಕಾರಿಗಳು ಹಾಗೂ ಪೊಲೀಸ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಒಂದು ಗ್ರೂಪನ್ನು ನಾವು ಇಲ್ಲಿ ಒಂದು ಮಾಡ್ಬೇಕಂತ ಒಂದು ನಮ್ಮ ಮಾನೆಯವರು ಮತ್ತು ಸಂಕಪಾಳವರು ಒಂದು ಅವ್ರ ಇಚ್ಛೆ ಐತೆ. ಆ, ಎಲ್ಲರೂ ಕೂಡ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಆಗ್ತೀವಿ ನಾವು. ಅವ್ರು ಕೂಡ ಒಂದು ಒಂದು ನಾವು ಗ್ರೂಪ್ ಮಾಡ್ಕೊಳ್ಳೋದು, ಗ್ರೂಪ್ ಮಾಡ್ಕೊಂಡು ಪ್ರತಿ ಎರಡನೇ ಶನಿವಾರಕ್ಕೊಮ್ಮೆ ನಾವು ಒಂದು ಸಭಾ ಇಟ್ಕೊಳ್ಳೋದು. ಸಭಾ ಇಟ್ಕೊಂಡು ನಾವು ಏನಾರ ಆಗು ಹೋಗುಗಳನ್ನ, ಕಷ್ಟ ಸುಖಗಳನ್ನ ಚರ್ಚೆ ಮಾಡೋದು, ಏನಾದರೂ ವಿಷಯಗಳನ್ನ ಹಂಚ್ಕೊಳ್ಳೋದು, ಇಂಥ ಒಂದು ವಿಚಾರ ನಾವು ಇಟ್ಟಿದ್ರಿಂದ ಆ, ವಾರ ಶನಿವಾರ ನಮ್ಗೆ ಹೇಳಿದ್ರು. ಅವತ್ತು ನಾವು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅದಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಮಾಡೇವು ನಾವು, ನಿಪ್ಪಾಣಿ ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ ಅಂತ ವಾಟ್ಸಪ್ ಗ್ರೂಪ್ ಮಾಡೇವಿ. ಆ ಗ್ರೂಪ್ನಾಗ ಎಲ್ಲರೂ ಜಾಯ್ನ್ ಆಗಿದ್ದಾರೆ. ಮುಂದೆ ಪ್ರತಿ ತಿಂಗಳ ಎರಡನೇ ಶನಿವಾರ ನಾವು ಮುಂಜಾನೆ ಹತ್ತುವರೆಯಿಂದ ಹನ್ನೊಂದುವರೆ ಹನ್ನೆರಡರ ಅವಧಿ ಒಳಗೆ ಇಲ್ಲಿ ಒಂದು ಎಲ್ಲರೂ ಕೂಡಿ ಒಂದು ಚರ್ಚೆ ಮಾಡಿ ಒಂದು ಗ್ರೂಪ್ ಮಾಡಿಕೊಂಡು ಒಂದು ಚರ್ಚೆ ಮಾಡುವಂಥ ಒಂದು ನಾವು ಒಂದು ವಿಷಯವನ್ನು ತಲೆಗೆ ಇಟ್ಕೊಂಡು ಇವತ್ತಿನ ದಿವಸ, ಇವತ್ತು ಶುಭ ದಿನ, ಶ್ರಾವಣ ಮಾಸ, ರಕ್ಷಾಬಂಧನ ದಿವಸ ಇವತ್ತು ಓಪನಿಂಗ್ ಮಾಡಿ ಒಂದು ಸಸಿಗೆ ನೀರು ಹಾಕುವಂಥ ಒಂದು ಓಪನಿಂಗ್ ಮಾಡಿ ಅದನ್ನ ಇವತ್ತು ಕಾರ್ಯಕ್ರಮ ನಾವು ಶುಭ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡಿದ್ರಿ, ಎಲ್ಲರೂ ಒಂದು ನೀವು ಸಸಿ
ಚಿಗುರು ಮನಿ ಇದ್ದಂಗ ಅದ ನಾವು.
ಎಲ್ಲ ಮುಗಿದು ಮುಗಿದು ಪೋಸ್ಟ್ ಖಾಲಿ ಇಲ್ಲ.
ಖಾಲಿ.
ಸಂಘದ ಒಂದು ಓಪನಿಂಗ್ ಆಗಿದೆ. ಓಪನಿಂಗ್ ಪ್ರಕಾರ ನಮ್ಮ ಕೊತ್ವಾಲ್ ಸಾಹೇಬರ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷ ಮಾನೆ, ಆ ಕಾರ್ಯಕಾರಿ ಮಂಡಳಿ ಒಳಗ ನಮ್ಮ ಇವರು ಅದಾರು ಇಲಾಖೆ ಮತ್ತು ಖಜಾಂದಾರ ನಮ್ಮ ಗೌಡೇಶ್ವರ ಅದಾರು.
ಸೆಕ್ರೆಟರಿ. ಇನ್ನು ಇನ್ನೊಂದು ಇಲ್ಲ ಇಲ್ಲ ಇನ್ನೊಂದು ಇನ್ನೊಂದು ಚೇರ್ ಹಾಕಿ.
ಇದ ಮಾಡೋ ಕಾರಣ ಏನಂದ್ರ, ನಾವೆಲ್ಲರೂ ಎಲ್ಲ ನಿಪ್ಪಣ್ಯಾಗ ಅದೇವು ಖರೆ, ಯಾವಾಗ ಯಾವಾಗ ಭೇಟಿ ಆಗೋದು, ಎಲ್ಲಾರ ಭೇಟಿ ಆಗೋದು. ನೀ ಎಲ್ಲಿಪ್ಪ, ಏನ್ ಮಾಡಕತ್ತಿ, ಏನು ಏ ಊರಾಗದಿನೋ ಎಲ್ಲಿದ್ದೀನೋ, ಹೀಗೆಲ್ಲ ಚೌಕಶಿ ನಡೀತಿತ್ತ. ಖರೆ ಎಲ್ಲರೂ ಒಮ್ಮೆ ಕೂಡ್ಬೇಕು ಅಂತ ಒಂದು ಉದ್ದೇಶದಿಂದ ಈ ಸಂಘ ಮಾಡಿದ್ದೈತಿ. ಮತ್ತು ಈ ಸಂಘಕ್ಕ ತಾ ಎಲ್ಲರೂ ಬೆಂಬಲ ಕೊಟ್ಟಿದ್ದ ಬಗ್ಗೆ ನಮ್ಮ ಸಂಘದ ವತಿಯಿಂದ ನಿಮಗೆಲ್ಲರಿಗೆ ಹಾರ್ದಿಕ ಶುಭಾಶಯಗಳು.
ಈ ಅಧ್ಯಕ್ಷರ ನೇಮಕ ಆಗಿದೆ. ಈಗ ಉಪಾಧ್ಯಕ್ಷ ನಮ್ಮ ಮಾನ್ಯವರು ಸಾಹೇಬರು ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಅಲ್ಲ ಅಲ್ಲ ಅಲ್ಲ.
ಉಪಾಧ್ಯಕ್ಷ ಇರಬೇಕು.
ಇನ್ನು ಕಾರ್ಯದರ್ಶಿಗಳು ನಾವು ಇಲಾಖೆ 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 ಇರ್ಲಾರ್ದವ್ರು ಯಾರು ಕೈ ಮಾಡ್ರಿ ಯಾರು? ಎಸ್, ಎಲ್ಲರೂ ಎಸ್. ಏ, ಅಲ್ಲ, ಅವ್ರು
ಹಾ.
ಗಾವಡೆ ವಿಚಾರ.
ನಮ್ ನನ್ನ ಹೋಟ್ ಐತಿ. ಗಾವಡೆ ಗಾವಡೆ. ನನ್ನ ಫಸ್ಟ್ ಓಟ್ ನಂದ, ಫಸ್ಟ್ ಓಟ್ ನಂದ.
ರಿಟೈರ್ಡ್ ಆಗಿ ಇಲ್ಲೇ ಇಲ್ಲೇ ಉಳ್ದವ್ರು ಕೆಲವು ಪೊಲೀಸ್ ಆಫೀಸರ್ ಅದಾರ. ಅವ್ರೆಲ್ಲರೂ ನಾವು ಒಟ್ಟು ಕೂಡಿಸ್ಬೇಕು ಅನ್ನೋದು ಒಂದು ವಿಷಯ ತಲೆಗೆ ಇಟ್ಕೊಂಡ ಇದು ನಾವು ಒಂದು ಒಂದು ಕೂಡಿಸಿದೀವಿ. ಈ ಒಂದು ನಮ್ಮ ಪೊಲೀಸ್ ನಿವೃತ್ತಿ ಪೊಲೀಸ್ ಅಧಿಕಾರಿಗಳ ಗ್ರೂಪ್ ಅಂತ ಹೇಳಿ ಮಾಡಿದೀವಿ. ಈ ಗ್ರೂಪಿಗೆ ಅಧ್ಯಕ್ಷ ಅಂತೇಳಿ ನಾನು ಸರ್ವಾನುಮತದಿಂದ ಶ್ರೀಮಾನ್ಯ ಕೊತ್ವಾಲ್ ಅವರಿಗೆ ಎಲ್ಲರೂ ಮಾನ್ಯ ಮಾನ್ಯತೆ ಇದ್ರೆ ಮೇಲ್ಕೈ ಎತ್ತಿ.
ಇಲ್ಲ, ಆಯ್ತಾಯ್ತು.
ಎಲ್ಲರೂ ಮಾನ್ಯತೆ ಇಲ್ಲ ಕ್ಯಾಶಿಯರ್ ಅಂತ ಹೇಳಿ.
ನಿವೃತ್ತಿ.
ಇನ್ನೊಬ್ಬರು ನಮಗೆ ಅವಶ್ಯಕತೆ ಇದೆ.
ಇನ್ನೊಂದು ಪೋಸ್ಟ್ ಅವಶ್ಯಕತೆ ಐತಿ.
ಇನ್ನೊಂದು ಪೋಸ್ಟ್.
ಎಲ್ಲ ಪೋಸ್ಟ್ ಮುಗಿದು ಇನ್ನೇ ಬೇಡ, ಇನ್ನೇ ಚೇಂಜ್ ಮಾಡ್ಬಿಡ್ರಿ.
ಹೌದು, ಸಲಹೆಗಾರರು.
ಸಲಹೆಗಾರ.
ಹಾ, ಎಲ್ಲರೂ ಕಲಬ್ ಗೌಡರ್ ಮಾಡಿ, ಕಲಬ್ ಗೌಡರ್.
ಎಲ್ಲ ಕಬೂಲ್ ಐತಲ್ಲಪ್ಪ? ಏ, ಬೇಡ ಅಂತ ಸಲಹೆಗಾರ.
ಮುಂದಿನ ವರ್ಷ ಅಧ್ಯಕ್ಷ.
ಬರ್ರಿ, ಬರ್ರಿ.